ಓ ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡೆಗೂ ಇಟ್ಟೋದ ಕೊಳ್ಳಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ತೆರೆದ ಬಾಟ್ಲಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ತೆರೆದ ಬಾಟ್ಲಿ. ಮಾಡಿ ಮಳ್ಳಿ ಕಡಿಗೂ ಇಟ್ಟೋದ ಕೊಳ್ಳಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ತೆರೆದ ಬಾಟ್ಲಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟೋದ ತೆರೆದ ಬಾಟ್ಲಿ. Stop, stop, stop. ಕೆಂಪು ಗಲ್ಲದ ಹುಡುಗಿ ವರೆವಾ ನಾಗರಾವಿಂದ ಮುರ್ಕೊಂಡು ನಿನ್ನ ನೆಡಿಗಿ. ಮಲ್ಲಿ ನೀ ಕನಸಿನ ಬಂದು ಮುರ್ಕ ಮಾಡ್ಕೊಂತ ಹಾಸ್ಬೇಡ ನನ್ನ ನೆಗಡಿ. ಅಕಸ್ಮಾತ್ ನೆಗಡಿ ಬಂತಂದ್ರ ಬಿಡ್ದಲ್ಲ ನಿನ್ನ ಮಸರ ಗಡಿಗೆ.
ಯಾಕೋ ನಳ ಬಿಡ ನಿಂಗಪ್ಪಣ್ಣ, ಯಾವುದೋ ಹಿಂದಲ್ದ ದಿಲ್ಕುಶ್ ನೆನಪಿನ್ಯಾಗ ಯಾವುದೋ ಹಳೇ ಕಾಲದ ಪದ ಹೇಳ್ಕೊಂಡಿದ್ದೀಯಲ್ಲ.
ಬರ್ರಿ ಪೊಲೀಸರ, ಇದು ಸಿನಿಮಾದ ಪದ ಅಲ್ಲ ಪರಮಾತ್ಮ. ನಮ್ಮೂರಾಗ ಒಂದು ಹುಡುಗಿ ಪ್ರೀತಿಸಿ ಲವ್ ಮಾಡಿದ್ದ, ಆಕೆ ಕೈ ಕೊಟ್ಟು ಓಡಿ ಹೋಗ್ಬಿಟ್ಟಾಳ. ಅದನ್ನ ನೋಡಿ ನಮ್ಮೂರ್ ಕವಿಗಳು ಮುತ್ಕಿ ಗುಡ್ಡಪ್ಪ, ಮೇರು ಕಲ್ಲಪ್ಪ, ಅಷ್ಟ ಅಲ್ಲ ದಾಸರು ಗುಡ್ಡಜ್ಜ ಮೂವರು ಸೇರಿ ಈ ಹಾಡು ಬರ್ದಾರ. ಈ ಹಾಡು ಹಾಡ್ಕೊಂತ ನಿಂತೇನಪ್ಪ.
ಅಂದ್ರೆ ಮ್ಯಾಳ ಬರಬರೈತಿ, ಇವ್ರು ಮೂವರು ಸೇರಿ ಬರ್ದಾರನ್ನಪ್ಪ ಅಂದ್ರೆ ಅಷ್ಟು ಚಲೋ ಐತನ ಪದ ಅದ.
ಆ ಸುದ್ದಿ ಹೇಳಕತ್ತಿ ನಾನು ಇಲ್ಲೇ ಇಲ್ಲೇ ಅಂತಿದ್ದೆ.
ಏನದ ಯಪ್ಪ ಹಿಡ್ಕನದ
ಕೈಯನ್ನು ಬಡಗಿ ಸಂಘ ನನಗೊಂದು ಸಹಾಯ ಮಾಡ್ತೀಯ?
ನೋಡ್ ನಿಂಗಪ್ಪನ, ಇದ್ರ ಇವತ್ತು ಬೇರೆ ಎಳ್ಳ ಅಮಾಸಿ. ನಮ್ಮ ಹುಡುಗಿ ಮಲ್ಲಿ ಮುಂಜಾನೆ ಕುಡಿದ್ಲಪ್ಪ ನಿನಗೆ ಕುಡಿ ಏನಂದ, ಇಲ್ಲ ಮಾಮ ನನಗೆ ಇವತ್ತು ಸ್ವಲ್ಪ ಬೇರೆ ಕೆಲಸ ಐತಿ, ನಾನು ಬೇರೆ ಕೆಲಸಕ್ಕೆ ಹೋಗಿ ಬರ್ತೀನಿ, ನಮ್ಮ ಮೂರು ಮೂಲಿ ಹೊಲಕ್ಕೆ ಒಂದು ಸ್ವಲ್ಪ ಚರ್ಗ ಚಲಿಕೆ ಬಾ ಅಂತಂದು ಹೇಳಪ್ಪ. ಅಳುಗೆರೆ ತುಂಬ ಹುಡುಕಿರನು ಮೂರು ಮೂಲಿ ಹೊಲ ಅಂತ ಎಲ್ಲಿ ಕಂಡಲ್ಲ ನನಗೆ. ಮತ್ತು ನಿನಗೇನಾರ ಕಣ್ಣಪ್ಪ ಅಂದ್ರೆ ಇದು ತೋರಿಸಿನಪ್ಪ ಚರ್ಗ ಚಲಿಕೆ ಹೋಗವ ನಾನು.
ಅದಾಕಲ್ಲ ಮೂರ್ ಮೂಲಿ ಹೊಲ ಮ್ಯಾ ಪ್ಲಾಟ್ನ್ಯಾಗ ಸಿಗಬಾರ್ದು ಅಂತೇಳಿ ಮ್ಯಾಗ ಒಡ್ಡಕಲ್ಲ ಐತಿ. ಆ ಒಡ್ಡಕಲ್ಲ ಅಂತೇಳಿ ಆ ಮೂರ್ ಮೂಲಿ ಹೊಲ ಜಗ್ ಅದಾವ. ಅಲ್ಲಿ ಅವಳಪ್ಪ ವಾನ ಹೋದ್ರು ಬಂದು ದೂರ ಬಂದು ನಿಂತು ಮಾಡಿದ್ರ ಸುಪ್ಪಂಗ
ನೋಡ್ದಮ್ಮ, ನಾವೆಲ್ಲ ಮೂರು ಮೂಲಿ ಹೊಲಕ್ಕೆ ಚರಗ ಚಲ್ಬೇಕನ್ನಪ್ಪ ಅಂದ್ರ ಮೈಯೆಲ್ಲ ಹುಷಾರು ಇಟ್ಕಂದ ಹುಡುಗಿಯರು ಹಾಕ್ತೀವಿ ಪ್ರೀತಿ ಎಂಬ ಚೆಂಡ.
ನೀವು ಹುಡುಗಿರ ಚಂಡಿಸದ ಕರೆ ಆತಂದ್ರ ಕಳಿಕೊಮ್ಮೆ ಎಲ್ಲ ಹುಡುಗಿಯರ್ ಆಂಟಿಯರ್ ಮುದ್ಕಿಯರ್ ಕುಡ್ಕೊಂಡ್ ಮಾಡ್ತಾರ ನಿನ್ನ ಸಿದ್ಗಿ ಸಿಂಗಾರ.
ಮಾಡ್ಲಲ್ಲ ಯಾರು ಬೇಡ ಅಂತಾರ, ಅವ್ರು ಸಿಂಗಾರ ಮಾಡಿದ್ರೆ ನಮ್ಗೆ ಬೇಸ್. ಅವ್ರು ಏನಾರ ನಮ್ಗೆ ಸಿಂಗಾರ ಮಾಡಕನ್ನಪ್ಪ ಅಂದ್ರ ಉದ್ದನ ಉರ್ಗಡ ಉರ್ಗಡ ತುರ್ತಾನೆ ಆಕಿ ಬಾಯಾಗ ಏನು ಹಗರು ಮಾಡಿ.
ತಡಿ ತಡಿ ಬರ್ರಿ ಹೇಳೋದಂತೀನಿ ಬರ್ಲಿ. ವಾ
ನೀ ಬಾಲು ಹೊಸ ಮಾಲು ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ಅದೇ ನಮಗೆ ಎಂದು ಸಿಕ್ತು ಎಂದು ಸ್ಫೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ, ಅದೇ ನಮಗೆ ಎಂದು ಸಿಕ್ತು ಎಂದು ಸ್ಫೂರ್ತಿ ಬ್ಯೂಟಿ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಬಾಲು ಹೊಸ ಮಾಲು, ಹೇ ರಂಬೆ ಮೇನಗೆಯ ವಂಶದ ಬೆಡಗಿ ಕೇಳು, ಈ ಬಾಲು ಹೊಸ ಮಾಲು.
ಕೆನ್ನೆ ಮೇಲೆ ಜೇನಿದೆ ಅಲ್ಲೇ ಗಿಣಿಯ ಮೂಗಿದೆ, ಕೆನ್ನೆ ಮೇಲೆ ಜೇನಿದೆ ಅಲ್ಲೇ ಗಿಣಿಯ ಮೂಗಿದೆ.
ಹೌದು ಹುಲಿಯ.
ಏನಿದು ಏನು ನೋಡಿದು, ಏನಿದೇನು ನೋಡಿದು, ಯಾರಿವಳು ಯಾರಿವಳು ಚೂಜಮಲಿ ಕಂಡವಳು, ಯಾ ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು. ಓ
ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗ್ಲಲ್ಲಿ, ಕನಸಲ್ಲೊಂಚೂರಾಸೆ ಹುಡ್ತು ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್.
ಹೌದಪ್ಪ, ಹೌದಾ,
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ವರವಾ
ಓಣಿ ಹಿಡದ ನಾ ಬರುವಾಗ ಕಳ್ಳ ಹೊಡಿತಿದ್ದಿ ನಿಂತ ಕಿಟಿಕ್ಯಾಗ, ಓಣಿ ಹಿಡದ ನಾ ಬರುವಾಗ ಹಳ್ಳ ಹೊಡಿತಿದ್ದಿ ನಿಂತ ಕಿಟಿಕ್ಯಾಗ, ಮನಸಾತ ನಿನ್ನ ಮ್ಯಾಗ.
ವಾ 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 ವಾ.
ಹುಡುಗಿ ಭೆಟ್ಟಿಯಾಗುವುದು ಯಾವಾಗ?
ಒಲ್ಲೆ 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 ಒಲ್ಲೆ.
ಏ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಹಾ, ಕ್ವಾಣ್ಯಾಗ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಈ ಪೋರಿ, ಈ ಪೋರಿ ಮ್ಯಾಲ ಈ ಓರೆ, ಕೊಯ್ರಿ ಮ್ಯಾಲ ಈ ಓರೆ. ಕೋಣ್ಯಾಗ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಈ ಪೋರಿ, ಈ ಪೋರಿ ಮ್ಯಾಲ ಈ ಓರೆ, ಈ ಪೋರಿ ಮ್ಯಾಲ ಈ ಓರೆ.
ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೈನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೈನ ನನ್ನ ಗಾಡಿ, ಹೆಂಗ ಹೆಂಗರ ಆಗ್ತೈತಿ ಮನದಾಗ.
ಹೌದಾ ಹೌದಾ ಹುಲಿಯ?
ಏ ಮಾವ ಬರ್ತೇನ, ನೀನು ಬರ್ತೀಯ?
ಓ ನೀ ಕರ ಬಿಟ್ಟೆ ನೀನು,
ಅವಲ್ಲೇ ಅವ ಯಾಕರ್ತಾವ ಬರ್ತಾನ ನೋಡು.
ಅಲ್
ನಮ್ದೇನು ಏನಲ್ಲ, ರೆಡಿನಾ?
ಹೋಗನ್ನಡಿ ಸಾಲಿ ಸಂಧ್ಯಾಗ.
ಹೌದಾ?
ಸಾಕ್ ಸಾಕ್ ಸಾಕ್, ದಮ್ ಮತ್ತೆವ.
ಮುಗಿತಾ?
ಬೋಲ್ಜಿ ಬೋಲ್ಜಿ ಬೋಲ್ಜಿ.
ಮುಂದ ಬೋಲ್ ಬೋಲ, ಮುಂದ ಬೋಲ.
Hello hello hello.
ಯಾಕ್ರಿ ಪೊಲೀಸ್ ಸಾಹೇಬ್ರ, ಯಾಕ ಯಾವ್ದ ಹುಡುಗಿ ಬಾಯಾಗ ಹೂರ್ನ ಕಡೆ ಬಿಡ್ಬೇಕಂತ ಅನ್ನ ಕುಂತಿದ್ರಲ್ಲ?
ಬಾರ ಅನ್ನ ಪ್ರೀತಿ ಪುಂಡೆ ಪಲ್ಯ
ಪುಂಡಿ ಪಲ್ಯ
ಪದಾಲಿವ ನಿನ್ನ ಬಾಯಾಗ ಉದ್ದನೈತಲ್ಲ ಊರುಗಳ ಬಾ ಮುಂದ ತುರುಕ್ತೀನಿ ಅಂತ ನನ್ನ ಪ್ರೀತಿ.
ಏಯ್ ಯಾಕ ನೀರ್ ಬಿಡೋ ನಿಂಗ್ಯ, ನನಗೆಲ್ಲ ಗೊತ್ತೈತಿ, ಚಂದ ಮಾತಾಡಕಲ್ಲಿ. ಇಲ್ಲ ತಂದ್ರ ನಮ್ಮ ಅಪ್ಪನ ಕರೆಸಿ ನಿನ್ನ ಬಾಯಿ ಮೇಲೆ ಒದಸ್ಬೇಕಾಗುತ್ತ ನೋಡು ಹುಚ್ಚ ಮಂಗ್ಯ.
ಹಲೋ. ಹಬ್ಬದಲ್ಲಿ ಹೆಣ್ಣ ಹೆಂಗೆ ಅರ್ಗಿರ್ಲಿ ಒಟ್ಟ ತಳ ಕುರಾಣಿಸಿ.
ಅಡ್ಡಿ ಇಲ್ಲ, ಚಲೋ ಹೊಡ್ಕೇವಿ.
ಹಾಂ ಹಿಂಗದ.
ರೀ ಪೊಲೀಸರ, ನೀವು ಚಂದ ಮಾತಾಡಕಲ್ಲಿರಿ, ಇಲ್ಲ ತಂದ್ರ ನಮ್ಮ ಮೂಲ್ಯಾಗ ಒಣಿಕ್ ಹೆಂಗೈತಿ ನೋಡ್ರಿ ಇಲ್ಲ ಮತ್ತ.
ಹ್ಞೂ ಒಣಕಿ ಯವ್ವ, ಒಣಕಿ ಸುದ್ದಿ ಮಾತಾಡ್ಬೇಡ. ಯಾಕಂದ್ರೆ ಎಲ್ಲರ ಮನೆ ಒಳ್ಳಿಗೆ ಒಣಕಿ ಬೇಕು. ನಿನ್ನ ಒಳ್ಳೆ ಒಣಕಿ ನನ್ನ ಕೈ ತಂದ್ಕೊಂಡಪ್ಪ ನಾಳೆ ನಿನ್ನ ಒಳ್ಳಿಗೆ ಒಣಕಿ ಬೇಕಾದ್ರೆ ಮತ್ತೆ ಬೇರೆ ಒಣಕಿ ಹುಡ್ಕೊಂತ ಏನು ಹುಡುಗಿ ಒಣಕಿ ಬೇಕಾಗೈತಿ ಹುಡುಗ ಕಾಜಿ ಮಾಡಿಟ್ಕ.
ಅಲ್ಲ ಮಲ್ಲಿ, ಇಷ್ಟು ಸಲ ನಿಮ್ಮ ಮನೆ ಬರ್ತೇನೆ, ಒಮ್ಮೆ ನಿನ್ನ ಒಳ್ಳ ನೋಡೇ ಅಲ್ಲ ನಾನು, ಸ್ವಲ್ಪ ತೋರಿಸ್ತಿ
ಯಾಕ ಎಲ್ಲರಿಗೂ ಬಂದವ್ರಿಗೆ ತೋರ್ಸಕ ನಮ್ಮ ಮನಿನ ಧರ್ಮ ಛತ್ರಿ ಮಾಡ್ರಿ ನಮ್ಮ ಮಕ್ಕಳ.
ಹಲೋ
ಹಂಗ ತಿಳ್ಕ.
ನೋಡ ಮಲ್ಲಿ, ಅವನಿಗೆ ನಿನ್ನ ಒಳ್ಳ ತೋರಿಸ್ತೀಯ ಬಿಡ್ತೀಯ ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ಬೆಳಕರೆ ಒಳಗೆ ತೋರಿಸಬೇಕು ನಿನ್ನ ಮನೆ ಒಳ್ಳ.
ನೋಡ್ರಿ, ನಿಮಗ ನಮ್ಮ ಮನಿದು ಒಳ್ಳೆ ತೋರಿಸ್ಬೇಕಾ?
ಹ್ಞೂ
ತೋರಿಸ್ತೀನಿ, ಆದ್ರೆ ನೀವಿಬ್ರು ನನ್ನ ಮಾತು ಕೇಳ್ತೀನಿ ಅಂದ್ರೆ ಅಷ್ಟ ತೋರಿಸ್ತೀನಿ, ಇಲ್ಲ ತಂದ್ರ ಇಲ್ಲ.
ಲೇ ನಿನ್ನ ಮಾತು ನಡೆಸಿಕೊಳ್ಳಾಕಂದ್ರೆ ಒಂದು ತಿಂಗಳ ಪಗಾರ ಒಲ್ಲೆ ಏನು ಏನಾಗಬೇಕೈತಿ?
ಲೇ ಮಲ್ಲಿ, ಆದ್ ರಾವ್ ನೋಡ ನೀನು ಸಲುವಾಗಿ ನಮ್ಮ ಪಂಚಾಯತಿ 3-4 ರಾಜ್ಯ ಮಕ್ಕಳು ಲೈಟ್ ಬಂದವ, ಅವ್ನು ಮಾಡಿದ ಚಿಂತೆ ನೋಡ.
ಏ ಏ ಸಾವಕಾಶಪ್ಪ ಸಾವಕಾಶ. ಮುರ್ಕೂರ್ ಲೈಟ್ ಕೊಡ್ತಾ ಅಂತ ತಲೆ ಮೇಲೆ ದೀಪ ಹಚ್ಚಿ ಅಡ್ಡಾಡ.
ಹ್ಞೂ ನೋಣ ಮಾಮ ಫುಲ್ ಬಿರ್ಸಿಗೆ ಬತ್ನಪ್ಪ.
ಹ್ಞೂ ಅವಂಗ ತಳಕಲ್ ಮ್ಯಾಗ ಹೊಂಟ್ಬಿಡ್ತ ಎತ್ಬೇಕಾದಾಗ.
ನಮ್ದು ಹಂಗ ನೋಡ, ಸಿಟ್ಟು ಬಂದ್ರ ರೈಟ್.
ಹಂಗಾರ ಹೇಳ್ತೀನಿ ಕೇಳ್ರಿ.
ಹೇಳ ಹೇಳ.
ನಮ್ಮಪ್ಪ ಮನ್ಯಾಗಿದ್ದಾಗ ನನಗ ಬಂದು I love you ಅಂತ ಹೇಳ್ಬೇಕು ಅಂದ್ರ ತೋರಿಸ್ತೀನಿ, ಇಲ್ಲ ತಂದ್ರ ಇಲ್ಲ.
ಹೌದು, ನಾನು ನೀರು ಕುಡಿದಷ್ಟು ಸುಲಭ
ನೋಡ್ರಿ, ನಾನು ಮಾಡ್ದ ಕೆಲಸ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ. ಬೆಳಕರಿ ಒಳಗೆ ಕೈಯಿಂದ ನಾನು I love ಅಂತ ಅನಿಸ್ಕೊಳ್ಳೋದು ಬಿಡು ಮಗನ ಅಲ್ಲ.
ಯಾಕಂದ್ರ ನಿಮ್ಮಿಬ್ರು ಪವರ್ ಎಷ್ಟೈತಂತ ನಾ ನೋಡ್ಬೇಕು.
ಲೇ ಹುಡುಗಿ, ನನ್ನ
ಮಲ್ಲಿ. ನಾ ಹುಟ್ಟಿದ ವಾಲ್ಮೀಕಿ ಕುಲದಲ್ಲಿ
ಎದೆಯಾಗ ಧೈರ್ಯ ಇರೋದಕ್ಕೆ ಪ್ರೀತಿ ಎಂಬ ಸಾಗರಕ್ಕೆ ಹಾರಕ್ಕೆ ರೆಡಿ ಆಗಿರೋದ.
ಹಂಗಂದ್ರ ಹಿಡ್ಕೊಂತೀರ ನೀವು ನಂದು?
ಕೊಟ್ರ ಬಿಡುದಿಲ್ಲ.
ಏನು ಹಿಡ್ಕನದ
ಅದ ಅದ ನೀವು ಕೊಟ್ರ ಬಿಡ್ಲಿಕ್ಕಂದ್ರ ನಾ ಅದನ್ನ ನಿಮಗ ಕೊಡು ಮಟ್ಟ ನಾ ಬಿಡುದೇ ಇಲ್ಲ. ಅದ ಏನ್ ಮಾಡ್ರಿ, ಕೈ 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 ಕೈ
ಮತ್ತೇನ ಕೈ ಕೈ ಅಂತ ನಾವು ಮತ್ ಮೈ ಮೈ ಅಂತ ಮಾಡ್ತೀವಿ.
ಮಾಮ ಇದ ಹುರುಪನ್ಯಾಗ
ಅಕ್ಕ
ಎಬ್ಸೆ ಬಿಡೋಣ, ಎಬ್ಸೆ ಬಿಡೋದ.
ಎಬಸದ ಬೆಳತನ ಮಟ್ಟ.
ಯಾಬಸ್ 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 ಸಾಗರಣ್ಣ.
ಸಗರಣ್ಣ, ಹೌದಾ ಹುಲಿ?
ಹೌದಲ್ಲೇ ಬಾದಾಮಿ ಬೆಲ್ಲ.
ಮಂಗಳಾರ ದಿವಸ ಕರಿಯಲಿ
ದಮ್ ಮತ್ತನ?
ಇಲ್ಲ, ಮಾಮ ನಿಂದ್ರಿಸಿದ.
ಯಾ ಮಾಮ?
ಸಾಗರ.
ಟೈಮ್ ಭಾಳ ಆಗೈತೆ ಅದಕ್ಕೆ.
ಸ್ವಂತ ಸ್ವಂತ ಸ್ವಂತ.
ಶಿವನೇ, ಒಂದು ಹೆಣ್ಮಗಳಿಗೆ ಇಬ್ಬರು ನಾಯಿ ತೆಕ್ಕಿ ಬಡ್ಕೊಂಡು ನಿಂತದ್ದು ಇದ ಫಸ್ಟ್ ನಾ ನೋಡೋದು. ಈ ನಮೂನಿ ನಡ ರಸ್ತೆ ಆದಾಗ ನಾಯಿ ತೆಕ್ಕಿ ಬಡ್ಕೊಂಡಂಗ ಲೇ ಲೇ ನಾಯಿ ಜಾತಿ ಹಚ್ಚಿ ಮಕ್ಕಳ, ಸುಮ್ಮನ ಆಗಲ್ತಿರಿ ಕಾಲನ ಎಕ್ಕಡ ತಗೊಂಡ ನೆತ್ತಿ ಮೇಲೆ ಬಿಡ್ಬೇಕ ಕಮ್ಮಿ ಹೆಡ್ಕೆ ಮಕ್ಕಳ ನಿಮಗ.
ಯಪ್ಪ, ಏ ಯಪ್ಪ, ಇಲ್ಲಿ ನೀ ಯಾಕೆ ಬರಕ್ ಹೋದಿ?
ನಾನು ಇಲ್ಲಿ ಬಂದದ್ದು ನಿನಗ ತ್ರಾಸ ಆತನಮ? ಏನ ಗಮ್ಮತ್ತ ನರಕತೈತಲ್ವಾ ಮಗಳ?
ಲೇ ಇನ್ನವನ ಮತ್ತೆ ನೀ ಏನಾರ ಜನನ ನಾಯಿಗೆ ಏನ್ ಲೇ ಮಗನ ಗೊಮ್ಮತನ.
ಏ ಯಪ್ಪ, ಇಲ್ಲೆಲ್ಲ ನಾಯಿಗೆ ಸತ್ತಿರ್ಬೇಕಪ್ಪ, ಅದ್ರ ವಾಸನೆ ಅದ.
ಏ ತಡ್ಕರ, ಇಲ್ಲ ನಾಯಿ ಸತ್ತಲ್ಲ, ಮೂರನೇ ನಟ್ಬೋಟ್ ಏನಾರ ಸ್ವಲ್ಪ ಲೂಸ್ ಅಂತ ಕಾಣ್ತೈತಿ.
ಇಲ್ಲ ಇಲ್ಲ
ಏ ಮಂಗ್ಯನ ಮಗನ, ಮೂಗೇನ್ರ ನಟ್ವಟ್ಟಿರ್ತಾವನ್ಪ, ಯಾರ ಕೇಳಿರಿ ಅನ್ಪ ನಿಮ್ ಜಗತ್ನಾಗ?
ನಾ ಹೇಳಕತ್ತೀನಲ್ಲ.
ಏ ಹೋಗಲ್ಲ ಯಾವ ನೀನ?
ಯಪ್ಪ, ನಾ ಬೇಕಾದ್ರ ಇಲ್ಲೇನ್ ನಿಂತಾರಲ್ಲ ಇವ್ರನ್ನೆಲ್ಲ ಕೇಳ.
ಅಪ್ಪರೇ ಬಲೆ ಮಗಳ, ನಿನ್ನ ಹುಟ್ಟಿದಕ್ಕ ಸಾರ್ಥಕ ಆಯ್ತವಾ? ನಾನು ಸುಳ್ಳು ಹೇಳಾಕ ಯಾವಾಗ ನಿಂದ ಕಲಿತಿ? ಈ ಸುಳ್ಳು ಸ್ವಾಮಿ ಪುಟ್ಟ ಪುಸ್ತಕ ಯಾವಾಗ ಇಸ್ಕಂಡಿ?
ರೀ ಯಜಮಾನ್ರ, ನಾವೀಗ ಇನ್ನೇನು ಮುಟ್ಟಿ ಇಲ್ಲ, ಏನು ಮಾಡೇ ಇಲ್ಲ.
ಮುಟ್ಟೆ ಇಲ್ಲ ಅಂದ್ರ ಇಲ್ಲಿ ಯಾಕೆ ನಿಂತ್ಕೊಂಡಿರಿ? ಇಲ್ಲಿ ಬಾರ್ ಬಾಯ್ ಅಂತ ಹಚ್ಚಿ ಮಗನ ಹೋಗಲ್ಲ ಮನೆ ಕಡೆಗೆ.
ಇನ್ನೊಂದು 5 ನಿಮಿಷ ಲೇಟಾಗಿ ಬಂದಪ್ಪ ಎಲ್ಲ ಮುಗಿಸೇ ಬಿಟ್ಟಿದ್ವಿ.
ಯಪ್ಪ, ನಾ ಏನೋ ಮಾಡಿಲ್ಲ ಒಪ್ಪ, ನಿಜವಾಗ್ಲೂ ಏನೋ ಮಾಡಿಲ್ಲಪ್ಪ.
ಇವ್ರು ಏನು ಮಾಡಿಲ್ಲ ಅಂದ್ರ ನಿನ್ಯಾಕೆ ಈ ಸಾವಿ ಸುಗ್ಗಿ ನಾಯಿ ತೆಕ್ಕಿ ಬಡ್ಕೊಂಡು ನಿಂದಿರ್ತಾವಲ್ಲ, ಒಂದು ನಾಯಿಗೆ ಏಳೆಂಟು ಗಣ್ಣಾಯಿ, ಹಂಗ್ಯಾಕೆ ತೆಕ್ಕಿ ಬಡ್ಕೊಂಡು ನಿಂತ್ಕೊಂಡಿದ್ರಿ ಇವ್ರು ಅಂತೀನಿ.
ಇಲ್ಲಪ್ಪ, ತೆಕ್ಕಿ ಬಡ್ಕೊಂಡಿತ್ತಿಲ್ಲ, ಕೇಳ್ಬೇಕ್ರ ಅಲ್ಲಿ ಅವ್ರನ್ನ.
ಲೇ ಮೂಳುಗಳ, ಇನ್ನೊಂದು ಸಲ ನನ್ನ ಮಗಳ ಸುದ್ದಿಗೆ ಏನ್ರ ಬಂದೆ ಅಂದ್ರ ನಿಮ್ಮನ್ನ ನಮ್ಮ ಕಡವ್ರ ಕತ್ತರಿ ಕರೆಸಿ ಹಂಗ ಜಾಡ್ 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 ಓದಿತೇನೆ ಮಕ್ಕಳ ನಿಮ್ಮನ್ನ.
ಯಪ್ಪ ನಿನಗೆ ಒಂದು 100 ಸಲ ಹೇಳಿದ್ರೆ ಕೇಳಿದ್ವಲ್ಲ ಯಪ್ಪ, ಹಿಂದೆ ಏನು ಬೇಕಂತ ಮಾಡಿದ್ವಿ. ಈಗ ಒಮ್ಮೆ ಹೇಳಕೊಂದನ ಇನ್ನೊಂದು ಸ್ವಲ್ಪ ಬರ್ಬೇಡ್ರಿ ಅಂತಂದೆ.
ಹೋಗಲೇ, ಮತ್ ನೀ ಅವನ ಕರ್ಕೊಂಡು ಹೋಗಲೇ.
ಹೊಕ್ಕನಿಲೇ ನನ್ನ ಮಗಳು ಕರ್ಕಂದ ಹೊಕ್ಕನಿ ಮೀಟ್ರಿ ಮಕ್ಕಳ ಇವಟ್ಟ ನಿಮ್ಮ ಅಪ್ಪಗೂ ಬಿಡೋದಿಲ್ಲ ನಾನು.
ಪಕ್ಕಾ ನೀ ಪಕ್ಕಾ ಆಪ್ ಹುಟ್ಟಿದ ಕರೆ ಆದ್ರೆ ಮಾತಾಡ್ಬೇಡ, ಕೂಡ ಕರ್ಕೊಂಡು ಹೋಗ್ಬೇಕು.
ನಿಮ್ಮ ಅಪ್ಪ ಹಮಿಸ ಹೋಗ್ಬೇಡ ನೀನು.
ಮತ್ತೆ ಮಾತಾಡಿ ಬೇರೆ ಆಕೈತೆ ನೋಡ್ರಿ, ಮಾತಾಡಿ ಬೇರೆ ಆಕೈತೆ ನೋಡ್ರಿ.
ಕರ್ಕೊಂಡ್ ಹೋಲೆ ಇಲ್ಲೇ ನಿಂತ್ಕರಿ ಒಟ್ಟು ಬಾ ತಕ್ಕರಿ ಮಂಗೆ
ಹೌದಾ ನೀನು?
ಯಪ್ಪ, ಯಾಕ ಕೂಸುಗಳು ಪಾಪ ನಿನ್ನ ಕಾಲಿಂತ್ರನ ಆಶೀರ್ವಾದ ಮಾಡಿಸ್ಕೊಳ್ತಾವಂತ ಮಾಡಿಸ್ಕೊ.
ಯಪ್ಪ ಕೂಸು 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 ಏನು ಕೂಸು ಯಪ್ಪ ಕೂಸು.
ತಗಲ್ಕೊಟ್ರ ಮುಖ ಅನ್ನೋದು ಬೂದ್ ಗುಂಬಳಕಾಯಿ ಆಗತ್ತೆ ನೋಡು.
ಬ್ಯಾಡಪ್ಪ, ಹೋಗೋ ನಡಿ ಹಂಗಾರ.
ಹಾ, ರಯ್ಯ ರಯ್ಯ ರಯ್ಯ.
ಏಯ್ ಹೋಗಲೇ ಮುಖ ಪೊಲೀಸ್ರ ಓ ತಡ್ರಿ, ನಮ್ ಜಿಂಕಿ ಮರಿ.
ಹೋಗಿ ಹಿಡ್ಕರ್ರಿ ರೀ.
ಅವ್ ಸಿಗೋದಲ್ಲ ಹರಿ.
ಹೇಗಾದ್ರು ಮಾಡಿ ಹಿಡಿಯಬೇಕು ಆ ಚಿಂಗಾರಿ.
ಹೋಗಂಬ.
ಬಾ ಬಾ.